ನಿಂಬೆಹಣ್ಣಿನ ಜೊತೆ ಹಾರ್ಪಿಕ್ಕನ್ನು ಹಾಕಿ, ಅರೆ ವಾವ್, ಜಾದು ಅನ್ನೋ ಥರ ವರ್ಷಾನ್ಗಟ್ಲೆ ಬಾಳಿಕೆ ಬರುತ್ತೆ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಬಿಳಿ ಶರ್ಟ್ನಲ್ಲಿ ಕರೆ ಆದರೆ ಕೊಳೆ ಆದರೆ ಹೇಗಪ್ಪ ಕ್ಲೀನ್ ಮಾಡೋದು, ಟಿಪ್ಸನ್ನು ಹೇಳಿ ಅಂತೇಳಿ ವೀವರ್ ಒಬ್ಬರು ಕಮೆಂಟನ್ನು ಮಾಡಿದರು. ನೋಡಿ, ಇಂಕ್ ಕಲೆ ಆಗಲಿ ಅಥವಾ ಯಾವುದೇ ಕಲೆ ಆಗಿರಲಿ, ಈ ಬಿಳಿ ಶರ್ಟ್ ತುಂಬಾ ಕೊಳಕಾಗಿದೆ. ಇದನ್ನು ಕ್ಲೀನ್ ಮಾಡೋದಕ್ಕೆ, ಈ ಇಂಕ್ ಕಲೆನ ತೆಗೆಯೋದಕ್ಕೆ ನಾನಿಲ್ಲಿ ಹಾಲನ್ನು ಬಳಸ್ತಾ ಇದ್ದೀನಿ. ರಿನ್ ಕಂಪ್ನಿ ಹಾಲನ್ನು ಬಳಸ್ತಾ ಇದ್ದೀನಿ. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ. ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ನೋಡಿ, ಈ ರೀತಿ ಕೈನಲ್ಲಿ ಸ್ವಲ್ಪ ಹೊತ್ತು ಲೈಟಾಗಿ ಉಜ್ಜಬೇಕಾಗುತ್ತೆ. ಇಲ್ಲೆಲ್ಲ ಕಲೆ ಆಗಿದೆ ನೋಡ್ತಾ ಇದ್ದೀರಲ್ಲ, ಬಿಳಿ ಶರ್ಟ್ನಲ್ಲಿ ಒಂದು ಸ್ವಲ್ಪ ಕಲೆ ಆದರೂ ಕೂಡ ಹಾಗೆ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಒಂದು ಮುಚ್ಚಳ ಆಗೋಷ್ಟು ಹಾಲನ್ನು ಹಾಕಿ, ಸ್ವಲ್ಪ ಬಿಸಿ ನೀರನ್ನು ಹಾಕಿ ಶರ್ಟನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಇಟ್ಬಿಡಬೇಕು. ನಂತರ ನೋಡಿ, ಜಾದು ಅನ್ನೋ ಥರ ಎಲ್ಲೋಯ್ತು ಇಂಕಿನ ಕಲೆ, ಒಂಚೂರು ಇಲ್ಲ ನೋಡಿ. ನೆನೆಸ್ಬಿಟ್ಟು ಈ ರೀತಿ ಲೈಟಾಗಿ ಉಜ್ಜಿದ್ರು ಕೂಡ ಕಲೆ ಎಲ್ಲ ಹೋಗ್ಬಿಡುತ್ತೆ, ಬಿಳಿ ಬಟ್ಟೆ ಪಳ ಪಳ ಅಂತೇಳಿ ಹೊಳೆಯುತ್ತದೆ. ಅಡುಗೆ ಮಾಡೋವಂಥ ಗ್ಯಾಸ್ ಸ್ಟವ್ ಕ್ಲೀನಾಗಿದ್ರೆ ಚೆಂದ ನೋಡ್ರಿ. ಆದರೆ ಅಡುಗೆ ಮಾಡ್ತಾನೆ ಇರ್ತೀವಿ, ಕೊಳಕಾಗ್ತಾನೆ ಇರುತ್ತೆ. ಲೈಟ್ರಿಂದ ಹಿಡಿದು ನೋಡಿ ಗ್ಯಾಸ್ ಸ್ಟವ್ವು, ಬರ್ನಲ್ಲು, ಈ ಪ್ಲೇಟ್ಗಳು ಎಲ್ಲ ಕೂಡ ಎಷ್ಟು ಹಾಳಾಗಿದೆ. ಮೊದಲನೇದಾಗಿ ಈ ಬರ್ನಲನ್ನೆಲ್ಲ ಯಾವ ರೀತಿ ಕ್ಲೀನ್ ಮಾಡೋದು ಬರ್ನರ್ನ ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇದನ್ನು ತೊಗೊಂಡಿದ್ದೀನಿ. ಒಂದೊಂದನ್ನೇ ಈ ರೀತಿ 4 ಬರ್ನರ್ಗಳನ್ನ ತೊಗೊಂಡು ಪ್ಲೇಟ್ನಲ್ಲಿ ಒಂದು ಬಟ್ಲಲ್ಲಿ ಇಟ್ಕೊಂಡು ನಂತರ ಒಂದು ಇನೋ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟು ಇನೋ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ವಿನೆಗರ್ನ ತೊಗೊಂಡಿದ್ದೀನಿ. ವಿನೆಗರ್ನ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಇದೆಲ್ಲ ಒಂಚೂರು ಮುಳುಗಬೇಕು, ಫುಲ್ಲು ಬೇಡ, ಒಂದು ಸ್ವಲ್ಪ ಎಲ್ಲ ಕೂಡ ಎಲ್ಲ ಬರ್ನಲ್ಗಳ ಮೇಲೂ ಕೂಡ ಬೀಳೋ ಥರ ವಿನೆಗರ್ನ ಹಾಕೋಬೇಕು. ನಂತರ ನಿಂಬೆಹಣ್ಣನ್ನು ತೊಗೊಂಡು ಈ ರೀತಿ ಸ್ವಲ್ಪ ಮೆತ್ತಗಾಗಿದೆ, ಬಾಡಿದೆ ನಿಂಬೆಹಣ್ಣು, ಆ ಥರದ್ದೇ ತೊಗೋಬೋದು, ಅದೇ ಸಾಕಾಗುತ್ತೆ. ನಿಂಬೆಹಣ್ಣನ್ನು ನಾವು ಸಾಕಷ್ಟು ಕ್ಲೀನಿಂಗ್ ಕೆಲಸಗಳಿಗೆ ಬಳಸ್ಕೊಳ್ಬೋದು. ನೋಡಿ, ಇವಾಗ ನಾನು ನಿಂಬೆಹಣ್ಣನ್ನು ಹಾಕಿ ಅದನ್ನು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ. ಈಗ ಒಂದು ಸ್ಕ್ರಬ್ಬರನ್ನು ತಗೊಂಡು ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ಎಷ್ಟು ಕೊಳೆ, ಕಪ್ಪು ಕಪ್ಪಾದ ಕೊಳೆ ಬರ್ತಾ ಇದೆ ನೋಡ್ತಾ ಇರ್ಬೋದು. ಒಂದೊಂದೇ ಈ ರೀತಿ ಸ್ಟವ್ನ ಬರ್ನರ್ಗಳನ್ನ ತೊಗೊಂಡು ಉಜ್ಕೊಳ್ತಾ ಇದ್ದೀನಿ. ಲೈಟಾಗಿ ಉಜ್ಜಿದ್ರೆ ಸಾಕು, ನೆನೆಸಿಟ್ಟಿರ್ತೀವಲ್ಲ ಒಂದು 15 ನಿಮಿಷಗಳ ಕಾಲ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಬಿಡುತ್ತೆ. ನೋಡಿ, ಉಜ್ಜಿ ಕ್ಲೀನಾಗಿ ತೊಳೆದ ನಂತರ ಮೊದಲು ಎಷ್ಟು ಮಸಿಯಾಗಿತ್ತು, ಎಷ್ಟು ಕೊಳಕಾಗಿ ಕಾಣಿಸ್ತಾ ಇತ್ತು, ಇವಾಗ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡ್ರಿ, ಸ್ಟವ್ಗೆ ಒಂದು ಕಳೆ ಬಂತು, ಹೊಸ ಸ್ಟವ್ ಅನ್ನೋ ಥರ ಕ್ಲೀನಾಗಿ ಕಾಣಿಸುತ್ತೆ. ಈ ವಿಧಾನದಲ್ಲಿ ನಾವು ಆಗಾಗ ಸ್ಟವ್ನ ಬರ್ನರ್ಗಳನ್ನ ಈಸಿಯಾಗಿ ಪಟ ಪಟ ಅಂತೇಳಿ ಒಂದು 15 ನಿಮಿಷ ನೆನೆಸಿಟ್ಟು ಕ್ಲೀನ್ ಮಾಡ್ಕೋಬೋದು. ಲೈಟರನ್ನು ಹೇಗಪ್ಪ ಕ್ಲೀನ್ ಮಾಡೋದು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇವಾಗ ನಿಂಬೆಹಣ್ಣನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿ, ಒಂದು ಚಿಕ್ಕ ಲೋಟದಲ್ಲಿ ಕುಡಿಯೋ ಅಂಥ ನೀರನ್ನು ತೊಗೊಂಡಿದ್ದೀನಿ. ಡ್ರಿಂಕಿಂಗ್ ವಾಟರ್ನ ತೊಗೋಬೇಕಾಗತ್ತೆ. ನಂತರ ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡಿದ್ದಾಗಿದೆ. ಇವಾಗ ನೋಡಿ ಯಾವ ಥರ ರುಬ್ಕೊಂಡಿದ್ದೀನಿ.
ಈ ರೀತಿ ರುಬ್ಕೊಂಡ ನಂತರ ಇದನ್ನು ಕ್ಲೀನಾಗಿ ಶೋಧಿಸ್ಕೋಬೇಕಾಗತ್ತೆ. ಕೆಳಗಡೆ ಒಂದು ಬಟ್ಲನ್ನು ಇಟ್ಟು ಫಿಲ್ಟರನ್ನು ಇಟ್ಟು ಕ್ಲೀನಾಗಿ ಶೋಧಿಸ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಚಿಕ್ಕ ಲೋಟದಲ್ಲಿ ಈಗಲೂ ಕೂಡ ಅದೇ ಪ್ರಮಾಣದಲ್ಲಿ ಡ್ರಿಂಕಿಂಗ್ ವಾಟರ್ನ, ಕುಡಿಯುವಂಥ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ನಾವು ಮಾರ್ಕೆಟ್ಗಳಲ್ಲೆಲ್ಲ ದುಬಾರಿ ಹಣವನ್ನು ಕೊಟ್ಟು Kitchen ಕ್ಲೀನಿಂಗ್ ಲಿಕ್ವಿಡ್ಗಳನ್ನ ತರ್ತೀವಿ, ಹಣವನ್ನು ವ್ಯರ್ಥ ಮಾಡ್ತೀವಿ. ಆದರೆ ನಿಂಬೆಹಣ್ಣು ಕಡಿಮೆ ದರ ಇದ್ದಾಗ ನಾವು ತೊಗೊಂಬಂದು ಇಟ್ಕೊಂಡ್ರೆ ನೋಡಿ, ಈ ರೀತಿ ಕ್ಲೀನಿಂಗ್ ಲಿಕ್ವಿಡ್ ಮಾಡಿಕೊಂಡು ಫ್ರಿಜ್ನಲ್ಲಿಟ್ಟು 15 ದಿನಕ್ಕೊಮ್ಮೆ ನಾವು ಬಳಸ್ಬೋದು. 15 ದಿನಗಳವರೆಗೂ ಕೂಡ ಇದು ಹಾಳಾಗಲ್ಲ, ಫ್ರಿಜ್ನಲ್ಲಿ ಇಡಬೇಕಾಗುತ್ತೆ. ನೋಡಿ, ಕೊಳಕಾಗಿರುವಂಥ ಸ್ಟವ್ ಮೇಲೆ ಈ ಒಂದು ಲಿಕ್ವಿಡನ್ನು ಹಾಕಿ ಒಂದು ಸ್ಕ್ರಬ್ಬರನ್ನು ತೊಗೊಂಡು ಉಜ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಆ ಕರೆ ಎಲ್ಲ ಬಿಟ್ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಇದು ಕೊಳೆ ಕಲೆ ಎಲ್ಲ ಕೂಡ ತೆಗೆಯುತ್ತೆ. ಮತ್ತು ಸ್ಟವ್ ಕೂಡ ಅಷ್ಟೇ ಡೀಪ್ ಕ್ಲೀನ್ ಆಗುತ್ತೆ. ಅಡುಗೆ ಮನೆಯಲ್ಲಿ ಇದು ಕ್ಲೀನಿಂಗಿಗೆ ತುಂಬ ಉಪಯೋಗಕಾರಿ ಅಂತ ಹೇಳಿದೆ. ಯಾಕೆ ಅಂದರೆ ಇದ್ರ ಘಮ ಅನ್ನೋದು ತುಂಬಾ ಸುಗಂಧಭರಿತವಾಗಿರುತ್ತೆ. ನಿಂಬೆಹಣ್ಣನ್ನು ಬಳಸಿರ್ತೀವಿ ಮತ್ತು ಅರಿಶಿನ ಬಳಸಿರ್ತೀವಿ. ಅದಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಜಿರಳೆ ಕಾಟ ಹೆಚ್ಚಾಗಿರುತ್ತೆ. ಈ ರೀತಿ ನಾವು ಕ್ಲೀನಿಂಗ್ ಕೆಲಸಕ್ಕೆ ಈ ವಿಧಾನದಲ್ಲಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಡೀಪ್ ಕ್ಲೀನ್ ಆಗೋದಲ್ಲದೆ ಜಿರಳೆಗಳ ಕಾಟ ಕೂಡ ದೂರ ಆಗುತ್ತೆ. ರಾತ್ರಿ ವೇಳೆಯಲ್ಲಿ ಈ ಸಿಂಕ್ನಲ್ಲಿ ಜಿರಳೆಗಳು ಬರ್ತಾ ಇರುತ್ತೆ, ಇಲ್ಲಿಂದಾನೇ ಜಿರಳೆಗಳ ಒಂದು ಆಗಮನ ಆಗೋದು ಅಂತಲೇ ಹೇಳ್ಬೋದು ಮನೆಗೆ. ಹಾಗಾಗಿ ಪಾತ್ರೆ ತೊಳೆದ ನಂತರ ರಾತ್ರಿ ವೇಳೆ ಸಿಂಕ್ನಲ್ಲಿ ಈ ಒಂದು ಕ್ಲೀನಿಂಗ್ ಲಿಕ್ವಿಡ್ನ ಹಾಕಿಬಿಡಿ. ಇದರ ಒಂದು ಸುಗಂಧಭರಿತವಾದ ಮತ್ತು ಗಾಢವಾದ ವಾಸನೆಗೆ ಜಿರಳೆ ಕೂಡ ಬರೋದಿಲ್ಲ, ಜಿರಳೆಗಳ ಕಾಟ ಕೂಡ ತಪ್ಪತ್ತೆ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ಪಟ ಪಟ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ವಾಷಿಂಗ್ ಮಿಷಿನ್ ಏನಪ್ಪ ಇದು ಕ್ಲೀನಾಗೆ ಕಾಣಿಸ್ತಾ ಇದೆ ಅಂತ ನಿಮಗೆ ಅನಿಸ್ಬಹುದು. ಆದರೆ ಈ ಟ್ರೇಯನ್ನು ತೆಗಿತೀನಿ ನೋಡಿ, ಇದ್ರ ಒಳಗೆ ಎಷ್ಟು ಕೊಳಕಾಗಿದೆ, ಈ ಟ್ರೇ ಕೂಡ ಎಷ್ಟು ಕೊಳಕಾಗಿದೆ. ಇದನ್ನು ನಾವು ಡೀಪ್ ಕ್ಲೀನ್ ಮಾಡಲಿಲ್ಲ ಅಂದರೆ ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆಗಳನ್ನ ಒಗೆದ್ರೂ ಕೂಡ ದುರ್ನಾತ ಅನ್ನೋದು ಬರ್ತಾ ಇರುತ್ತೆ. ಅದಷ್ಟೇ ಅಲ್ಲ, ಮಿಷಿನ್ ಕೂಡ ಬೇಗನೆ ಹಾಳಾಗ್ಬಿಡುತ್ತೆ. ಹಾಗಿದ್ರೆ ಯಾವ ಥರ ಇದನ್ನು ಡೀಪ್ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಈ ಟ್ರೇನ ತೆಗ್ದಿದ್ದೀನಿ ನೋಡಿ, ಇದನ್ನೆಲ್ಲ ತೆಗಿಯೋಕ್ಕಾಗಲ್ಲ, ಹಾಗೆ ಇನ್ಸರ್ಟ್ ಮಾಡಿರ್ತಾರೆ, ಇದನ್ನು ತೆಗಿಯೋಕ್ಕಾಗಲ್ಲ, ನಮಗೆ ಬರಲ್ಲ, ತೆಗಿಯೋಕೆ ಹೋಗಿ ಒಡೆದಾಕೋ ಬದಲಿಗೆ ನೋಡಿ ಇದನ್ನಾದರೆ ಈಸಿಯಾಗಿ ತೆಗಿಬಹುದು. ಇದನ್ನೆಲ್ಲ ತೆಗಿಯೋಕ್ಕಾಗಲ್ವಲ್ಲ, ಆದರೂ ಯಾವ ಥರ ಡೀಪ್ ಕ್ಲೀನ್ ಮಾಡ್ಬೋದು ಅಂದರೆ ನಾನಿವಾಗ ಹಾರ್ಪಿಕನ್ನು ತೊಗೊಂಡಿದ್ದೀನಿ. ಹಾರ್ಪಿಕನ್ನು ತೊಗೊಂಡು ಈ ಟ್ರೇನಲ್ಲಿ ನೋಡಿ ಈ ಭಾಗದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸೊಂದಿಗೊಂದಿ ಥರ ಎಲ್ಲ ಇದೆಯಲ್ಲ, ಇದರಲ್ಲೆಲ್ಲ ನಾನು ಹಾರ್ಪಿಕನ್ನು ಹಾಕ್ತಾ ಇದ್ದೀನಿ. ನಂತರ ಫುಲ್ಲು ಟ್ರೇಗೆ ಹಾರ್ಪಿಕನ್ನು ಹಾಕಿಬಿಟ್ಟು ಒಂದು ಚಿಕ್ಕ ಬ್ರಷನ್ನು ತೊಗೊಂಡು ಹಳೇದಾಗಿರೋಂಥ ಬ್ರಷನ್ನು, ಟೂತ್ ಬ್ರಷನ್ನು ತೊಗೋಬೇಕಾಗತ್ತೆ. ಈ ರೀತಿ ಇದನ್ನು ನಾನು ಉಜ್ಕೊಳ್ತಾ ಬರ್ತಾ ಇದ್ದೀನಿ. ನೋಡಿ, ಸೈಡ್ನಲ್ಲೆಲ್ಲ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಉಜ್ಕೊಳ್ತಾ ಇದ್ದೀನಿ. ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಆ ಕರೆ ಎಲ್ಲ. ಮತ್ತು ನಾವಿಲ್ಲಿ ಲಿಕ್ವಿಡನ್ನು ಹಾಕೋದ್ರಿಂದ ಅಲ್ಲಿ ತುಂಬಾ ಕಟ್ಟಿರುತ್ತೆ, ಇದೆಲ್ಲ ಹೋಗಿ ಮಿಷಿನಲ್ಲಿ ಏನಾದರೂ ಸ್ಟ್ರಕ್ ಆದರೆ ಮಿಷಿನ್ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಅವಾಗವಾಗ ಈ ವಿಧಾನದಲ್ಲಿ ಡೀಪ್ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗೋದಲ್ಲದೆ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಅದನ್ನು ನೀವು ಲೈವ್ ಆಗಿ ಕೂಡ ನೋಡ್ಬೋದು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ. ಬ್ರಷ್ನಲ್ಲಿ ಈ ವಿಧಾನದಲ್ಲಿ ಟ್ರೇ ಫುಲ್ಲು ಕ್ಲೀನ್ ಮಾಡಿದ್ದಾಗಿದೆ. ಇವಾಗ ನೋಡಿ, ಇದನ್ನು ಅಷ್ಟೇ, ಇಲ್ಲಿ ಸ್ವಲ್ಪ ಲಿಕ್ವಿಡ್ ಇದೆ ಅಲ್ವಾ, ಈ ಲಿಕ್ವಿಡನ್ನು ಬಳಸಿ ನಾನು ಇದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಇವಾಗ ಕ್ಲೀನಾಗಿ ನೀರಿನಲ್ಲಿ ತೊಳೆದಿದ್ದೀನಿ ನೋಡಿ. ಮೊದಲು ಯಾವ ಥರ ಕೊಳಕಾಗಿತ್ತು, ಇವಾಗ ಎಷ್ಟು ಚೆನ್ನಾಗಿ ಡೀಪ್ ಕ್ಲೀನ್ ಆಗಿದೆ. ಈ ಸೊಂದಿಗೊಂದಿನಲ್ಲೂ ಕೂಡ ಅಷ್ಟೇ, ನಾವಿಲ್ಲಿ ಹಾಗೆ ತೊಳೆಯೋಕ್ಕಾಗಲ್ಲ, ಸ್ಕ್ರಬ್ಬರನ್ನು ಹಾಕಿ ಕೂಡ ತೊಳೆಯೋಕ್ಕಾಗಲ್ಲ. ಈ ವಿಧಾನದಲ್ಲಿ ಹಾರ್ಪಿಕನ್ನು ಬಳಸಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ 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 ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೇ ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ, ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಮೊದಲು ಹೇಗಿತ್ತು, ನಂತರ ಹೇಗಾಗಿದೆ. ಟ್ರೇ ಹಾಕುವಂಥ ಈ ಜಾಗದಲ್ಲೂ ಅಷ್ಟೇ, ಇಲ್ಲೆಲ್ಲ ಲಿಕ್ವಿಡ್ ಸೋರಿರುತ್ತಲ್ವಾ, ನಾವು ಇದನ್ನು ಡೀಪ್ ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂದರೆ ಮಿಷಿನ್ ಒಳಗಡೆ ಹೋಗುತ್ತೆ, ಸ್ಟ್ರಕ್ ಆಗುತ್ತೆ, ಮಿಷಿನ್ ಕೂಡ ಹಾಳಾಗುತ್ತೆ. ಇವಾಗ ನಾನು ಟೂತ್ ಬ್ರಷನ್ನು ತೊಗೊಂಡು ನೋಡಿ ಇಲ್ಲೊಳಗಡೆ ಎಲ್ಲ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಿಕ್ವಿಡನ್ನು ಸವರ್ಕೋಬೇಕಾಗತ್ತೆ. ಸವರ್ಕೊಂಡು ಕ್ಲೀನಾಗಿ, ಅಂದರೆ ಜಾಸ್ತಿ ಗಾಢವಾಗಿರಬಾರ್ದು, ಲೈಟಾಗಿ ತೊಗೋಬೇಕಾಗುತ್ತೆ. ನೀರಿನಲ್ಲಿ ಅದ್ಬಿಟ್ಟು ಕ್ಲೀನಾಗಿ ಈ ಥರ ಬ್ರಷನ್ನು ಹಾಕಿ ಕ್ಲೀನಾಗಿ ಲೈಟಾಗಿ ಈ ಥರ ಅಲ್ಲಿರೋವಂಥ ಕೊಳೆನೆಲ್ಲ ಉಜ್ಬಿಟ್ಟು ಒಂದು ಕ್ಲೀನಾಗಿರೋ ಬಟ್ಟೆನ ತೊಗೊಂಡು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ನೋಡಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಯಿತು. ಇವಾಗ ಟ್ರೇಯನ್ನು ಹಾಕಿದ್ದೀನಿ ನೋಡಿ, ಮೊದಲೇ ಹೇಗಿತ್ತು ಇವಾಗ ಹೇಗಿದೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಲಿಕ್ವಿಡ್ ಹಾಕುವಂಥ ಜಾಗ ಆದಷ್ಟು ಕ್ಲೀನಾಗಿರೋ ಥರ ನೋಡ್ಕೋಬೇಕು. ಇಲ್ಲಾಂದರೆ ಲಿಕ್ವಿಡನ್ನು ಅಥವಾ ನಾವು ವಿಧ ವಿಧವಾದ ಸುಗಂಧ ಭರಿತವಾದ ಫ್ಯಾಬ್ರಿಕ್ ಕಂಡೀಷ್ನರ್ಗಳನ್ನ ಹಾಕಿ ಬಟ್ಟೆನ ಒಗೆದ್ರು ಬಟ್ಟೆಗಳೆಲ್ಲ ದುರ್ನಾತದಿಂದನೇ ಕೂಡಿರುತ್ತೆ. ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಇವಾಗ ನಾನಿಲ್ಲಿ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಸೊ ನಾವೇನೋ ಒಂದು ಟ್ರೇನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡು ಅದನ್ನು ಹಿಂಡ್ಕೊಂಡಿದ್ದೀನಿ, ಅದರ ರಸನ ಹಿಂಡ್ಕೊಂಡು ಇವಾಗ ಇದರಲ್ಲಿ ಬೀಜನೆಲ್ಲ ಕ್ಲೀನಾಗಿ ತೆಗೆದು ಬಿಡಬೇಕಾಗುತ್ತೆ. ಇದ್ರ ಜೊತೆಗೆ ಈಗ ಸ್ವಲ್ಪ ನಾನು ವಿನೆಗರನ್ನು ಹಾಕೊಳ್ತಾ ಇದ್ದೀನಿ. ಚೂರೇ ಚೂರು ಒಂದು ಚಿಕ್ಕ ಲೋಟ ಆಗೋಷ್ಟು ವಿನೆಗರನ್ನು ಇದ್ರ ಜೊತೆಗೆ ಸೇರಿಸ್ಕೋಬೇಕಾಗುತ್ತೆ. ಒಂದೊಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಇವಾಗ ನೋಡಿ, ಈ ವಾಷಿಂಗ್ ಮಿಷಿನ್ ಹತ್ರ ಬೆಲ್ಟ್ ಬರುತ್ತಲ್ಲ, ಇದರಲ್ಲಿ ತುಂಬಾ ಕೊಳಕಾಗಿರುತ್ತೆ. ನೋಡಿ, ನನ್ನ ವಾಷಿಂಗ್ ಮಿಷಿನ್ ಬೆಲ್ಟ್ ಅನ್ನೋದು ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ. ಕೆಲವರು ಕೇಳಿದ್ರಿ ಬೆಲ್ಟಲ್ಲಿ ಯಾವ ಥರ ಕ್ಲೀನ್ ಮಾಡೋದು ಶೇರ್ ಮಾಡಿ ಅಂತೇಳಿ. ಈ ರೀತಿ ನಿಂಬೆಹಣ್ಣಿನ ಒಂದು ಹೋಳನ್ನು ತೊಗೊಂಡು, ಇದರಲ್ಲಿ ಏನು ರಸ ಇರಬೇಕು ಅಂತ ಏನಿಲ್ಲ, ನಾನು ರಸ ಆಲ್ರೆಡಿ ಹಿಂಡಿದ್ದೀನಿ. ಈ ರೀತಿ ಉಜ್ಕೊಳ್ಳೋದ್ರಿಂದ ಬೆಲ್ಟು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಂತರ ಕ್ಲೀನಾಗಿರೋ ಬಟ್ಟೆಯಿಂದ ಒರೆಸಿದ್ರೆ ಆಯಿತು. ಇವಾಗ ಈ ಟ್ರೇನಲ್ಲಿ ಸಿದ್ಧ ಮಾಡ್ಕೊಂಡಿರೋಂಥ ನಿಂಬೆಹಣ್ಣು ಮತ್ತು ವಿನೆಗರ್ನ ಬಳಸಿ ಸಿದ್ಧ ಮಾಡ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಮಿಷಿನನ್ನು ಡೀಪ್ ಕ್ಲೀನ್ ಮಾಡುತ್ತೆ. ಹೊರಗಡೆ ಎಲ್ಲ ಮಾರ್ಕೆಟಿಂದ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದಕ್ಕೆ ಅಂಥೇಳಿ ಹೆಚ್ಚು ಹಣವನ್ನು, ದುಬಾರಿ ಹಣವನ್ನು ಕೊಟ್ಟು ಲಿಕ್ವಿಡ್ಗಳನ್ನ ಪರ್ಚೇಸ್ ಮಾಡೋ ಬದಲಿಗೆ ನೋಡಿ, ಈ ಒಂದು ಲಿಕ್ವಿಡನ್ನು ಮನೆಯಲ್ಲೇ ತಯಾರಿಸಿ ಡ್ರಮ್ಮನ್ನು ಕ್ಲೀನ್ ಮಾಡಿ ನಾನು ಡ್ರಮ್ ಕ್ಲೀನ್ ಪ್ರೋಗ್ರಾಮನ್ನು ಸೆಟ್ ಮಾಡ್ತಾಯಿದ್ದೀನಿ. ತಿಂಗಳಿಗೊಮ್ಮೆ ಆದರೂ ಡ್ರಮ್ ಕ್ಲೀನನ್ನು ಮಾಡಬೇಕಾಗುತ್ತೆ. ಇದರಿಂದ ಮಿಷಿನ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಡ್ರಮ್ ಕ್ಲೀನ್ ಪ್ರೋಗ್ರಾಮನ್ನು ಸೆಟ್ ಮಾಡಿದ್ದೀನಿ ನೋಡಿ. ನಾನು ಬಳಸಿರೋದಿಲ್ಲಿ ವಿನೆಗರ್ ಮತ್ತು ನಿಂಬೆಹಣ್ಣಿನ ಒಂದು ಲಿಕ್ವಿಡನ್ನು ನಾನಿಲ್ಲಿ ಯಾವುದೇ ರೀತಿಯ ನೋಡಿ ಬೇರೆ ಲಿಕ್ವಿಡನ್ನು ಬಳಸಿಲ್ಲ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಡ್ರಮ್ ಅಂತೇಳಿ ಲೈವ್ ರಿಸಲ್ಟನ್ನು ನೀವೇ ಇಲ್ಲಿ ನೋಡ್ಬೋದು. ಕ್ಲೀನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಡ್ರಮ್ ಕ್ಲೀನ್ ಆಗಿದೆ ಅಂದರೆ ಪಳ ಪಳ ಹೊಳಿತಾ ಇದೆ. ಇಲ್ಲಿ ಡೋರ್ ಹತ್ರ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದನ್ನು ಒಂದು ನೀಟಾಗಿರೋ ಬಟ್ಟೆನಲ್ಲಿ ಒರೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಡ್ರಮ್ ಕ್ಲೀನ್ ಆಗಿದೆ. ಈ ಒಂದು ಡ್ರಮ್ ಕ್ಲೀನಿಂಗ್ ವಿಧಾನ ನಿಮ್ಗೆ ಇಷ್ಟ ಆಗಿರೋ ಲೈಕನ್ನು ನೀಡಿ. ಹಾಗೆ ಇಲ್ಲಿ ನೀರೆಲ್ಲ ಕಟ್ಟಿರುತ್ತೆ, ಇದನ್ನು ಅಷ್ಟೇ ಅವಾಗವಾಗ ತೆಗೆದು, ಅವಾಗವಾಗ ಅಂದರೆ ಒಂದು 15 ದಿನಕ್ಕೊಮ್ಮೆ ಆದರೂ ತೆಗೆದು ನೋಡಿ. ಇಲ್ಲಿ ನಮ್ಮ ಬಟ್ಟೆನಲ್ಲಿ ಕಾಯಿನು ಅಥವಾ ದಾರ, ಪಿನ್ಗಳು ಆ ಥರ ಏನಾದ್ರು ಮಿಸ್ ಆಗಿ ಹಾಕಿದರೆ ಇಲ್ಲಿ ಬಂದು ನಿಂತಿರುತ್ತೆ. ಮತ್ತು ಇದ್ರೊಳಗಡೆನೂ ಕೂಡ ಅಷ್ಟೊಂದು ಬ್ರಷ್ ತೊಗೊಂಡು ಉಜ್ಜಿ ಕ್ಲೀನ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದು ಕ್ಲೀನಾಗಿರೋ ಬಟ್ಟೆನ ಹಾಕಿ ಈ ರೀತಿ ಕ್ಲೀನಾಗಿ ಒರೆಸಿ. ನಾನು ಅವಾಗವಾಗ ಡೀಪ್ ಕ್ಲೀನ್ ಮಾಡ್ತಿರ್ತೀನಲ್ವ, ಹಾಗಾಗಿ ಜಾಸ್ತಿ ಕೊಳೆ ಕೊಳಕು ಏನೂ ಇಲ್ಲ ನೋಡಿ. ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸಿ ಇದನ್ನು ಅಂದರೆ ಒಳಗಡೆ ಹಾಕುವಂಥ ಈ ಒಂದು ಕ್ಲಿಪ್ಪನ್ನು ಕೂಡ ಕ್ಲೀನಾಗಿ ತೊಳೆದು ಇವಾಗ ಇದನ್ನು ಟೈಟ್ ಮಾಡಿ ಕ್ಲೀನಾಗಿ ಒರೆಸಿದಾಯಿತು. ಮಿಷಿನ್ ಅನ್ನೋದು ಡೀಪ್ ಕ್ಲೀನ್ ಆಯಿತು. ಈ ಒಂದು ಡೀಪ್ ಕ್ಲೀನ್ ವಿಧಾನ ನಿಮ್ಗೆ ಇಷ್ಟ ಆಗಿರೋ ಲೈಕನ್ನು ನೀಡಿ. ಈ ರೀತಿ ಮಿಷಿನನ್ನು ಕ್ಲೀನ್ ಮಾಡಿಕೊಂಡ್ರೆ ಹೆಚ್ಚು ವರ್ಷಗಳ ಕಾಲ ಬಳಕೆ ಬರುತ್ತೆ. ಮುಂದಿನ ಟಿಪ್ ಸ್ನೇಹಿತರೆ ನೋಡಿ, ಇಲ್ಲಿ ನಾನಿಲ್ಲಿ ಚಿಕ್ಕದೊಂದು ಡಬ್ಬಿಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ, ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾನ ಹಾಕಿದ್ದೀನಿ. ಇದರ ಜೊತೆಗೆ ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪುಡಿಯನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಇವಾಗ ಇದರ ಮುಚ್ಚಳವನ್ನು ತೊಗೊಂಡಿದ್ದೀನಿ. ನಾವು ಹೊರಗಡೆಯಿಂದ ಅದು ಇದು ಶಾಪಿಂಗ್ ಮಾಡ್ತಾಯಿದ್ರೆ ಈ ಒಂದು ಮುಚ್ಚಳ ನಮಗೆ ಏನಾದ್ರು ತೊಗೊಂಡಾಗ ಬಂದೇ ಬಂದಿರುತ್ತೆ, ಚಿಕ್ಕ ಚಿಕ್ಕ ಡಬ್ಬಿಗಳು ಬಂದಿರುತ್ತೆ, ಅದನ್ನೆಲ್ಲ ಈ ಥರ ಯೂಸ್ ಮಾಡ್ಕೋಬೋದು. ಇವಾಗ ಒಂದು ಕಂಬಿಯನ್ನು ತೊಗೊಂಡು ಬಿಸಿ ಮಾಡಿ ಚಿಕ್ಕ ಚಿಕ್ಕ ರಂಧ್ರಗಳನ್ನ ಮಾಡ್ಕೊಳ್ತಾ ಇದ್ದೀನಿ ಮುಚ್ಚಳಕ್ಕೆ. ನಮಗೆಷ್ಟು ಬೇಕೋ ಅಷ್ಟು ಚಿಕ್ಕ ಚಿಕ್ಕದಾಗಿ ರಂಧ್ರಗಳನ್ನ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಈ ಒಂದು ಡಬ್ಬಿಯನ್ನು ಫ್ರಿಜ್ನಲ್ಲಿ ಇಡೋದ್ರಿಂದ ಕೆಲವೊಮ್ಮೆ ಫ್ರಿಜ್ನಿಂದ ದುರ್ನಾತ ಅನ್ನೋದು ಬರ್ತಾ ಇರುತ್ತೆ, ದುರ್ಗಂಧ ಅನ್ನೋದು ಹರಡ್ತಾ ಇರುತ್ತೆ, ಡೋರ್ ತೆಗೆದ್ರೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಕೆಟ್ಟ ಸ್ಮೆಲ್ ಬರಬಾರ್ದು, ಒಂದೊಳ್ಳೆ ಸುಗಂಧವಾದ ವಾಸನೆ ಬರಬೇಕು ಅಂದರೆ ಈ ಒಂದು ಡಬ್ಬಿಯನ್ನು ಸಿದ್ಧ ಮಾಡಿ ಫ್ರಿಜ್ನಲ್ಲಿ ಇಡಿ. ಇದರಿಂದ ಫ್ರಿಜ್ ತುಂಬಾ ಫ್ರೆಶ್ ಆಗಿರುತ್ತೆ, ಒಂದೊಳ್ಳೆ ಸುಗಂಧ ಅನ್ನೋದು ಬರ್ತಾ ಇರುತ್ತೆ. ಮುಂದಿನ ಟಿಪ್, ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ ಆದಷ್ಟು ಕಬ್ಬಿಣದ ಚಾಕುಗಳನ್ನ ಬಳಸಿದ್ರೆ ಒಳ್ಳೆಯದು. ನಾವು ಈ ದೋಸೆ ಚಪಾತಿ ಎಲ್ಲ ಮಾಡೋದಕ್ಕೆ ಹೇಗೆ ಕಬ್ಬಿಣದ ಅಂಚನ್ನು ಬಳಸಿದ್ರೆ ಒಳ್ಳೆಯದು, ಹಾಗೆ ತರಕಾರಿನ ಕಟ್ ಮಾಡೋದಕ್ಕೂ ಕೂಡ ಕಬ್ಬಿಣದ ಚಾಕು ಬಳಸಿದ್ರೆ ಒಳ್ಳೆಯದು ಅಂತೇಳಿ ನಾನು ಕೇಳ್ಪಟ್ಟಿದ್ದೀನಿ. ಆದರೆ ಈ ಕಬ್ಬಿಣದ ಚಾಕುಗಳು ಆದಷ್ಟು ಬೇಗ ಹಾಳಾಗುತ್ತೆ. ಆ ರೀತಿ ಹಾಳಾಗಿದ್ರೆ ನೋಡಿ, ನಿಂಬೆಹಣ್ಣಿನ ಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಂಡು ನಂತರ ಈ ರೀತಿ ಚಾಕುಗಳನ್ನು ಒಂದೆರಡು ನಿಮಿಷ ಈ ರೀತಿ ಕ್ಲೀನಾಗಿ ಉಜ್ಕೋಬೇಕಾಗತ್ತೆ. ನೀರಿನಿಂದ ತೊಳೆದ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ಚಾಕು ಅನ್ನೋದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಈ ಒಂದು ಚಾಕು ಕ್ಲೀನಿಂಗ್ ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಲೈಕನ್ನು ನೀಡಿ. ಇದೊಂದೇ ಟಿಪ್ ಅಂತಲ್ಲ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಏನು ಮಾಡಬೇಕು, ನೀವು ಶೇರ್ ಮಾಡಬೇಕು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾವ ಟಿಪ್ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. Thank you all. ತುಂಬು ಹೃದಯದ ಧನ್ಯವಾದಗಳು.